ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. ತುಂಬ ದಿನ ಆಗಿತ್ತಲ್ವಾ ನಾನು ಈ ಥರ ಫೇಸ್ ಟು ಫೇಸ್ ಮಾತಾಡಿ. ತುಂಬ ಖುಷಿ ಆಯಿತು. ನಿಮ್ಮೆಲ್ಲರ ಕಾಮೆಂಟ್ಸು, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹಕ್ಕೆಲ್ಲ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಏನು ಹೇಳಿದ್ರು ಎಷ್ಟು ಪ್ರೀತಿ ತೋರಿಸಿದ್ರು ಕಮ್ಮಿನೇ ಅಂತ ಹೇಳ್ತಾ ಇರ್ತೀನಿ. Thank you, thank you so much. And ಇವತ್ತು ಬಂದ್ಬಿಟ್ಟು ಡಯಟ್ ವ್ಲಾಗ್ ಇಲ್ವಾ ಅಕ್ಕ ಅಂತಂದರೆ, ಡಯಟ್ ಮಾಡಿದ್ದೀನಿ. ಆದರೂ ಏನಾಗಿದೆ ಅಂತಂದರೆ, ಇವತ್ತು ಬರೀ ಉಪ್ಪಿಟ್ಟು ಮಾಡಿದ್ನ, 2-3 ಟೈಮ್ಸ್ ಉಪ್ಪಿಟ್ಟು ಉಪ್ಪಿಟ್ಟು ಅಂದ್ಕೊಂಡು ತಿನ್ಕೊಂಡೇ ಇದ್ರು ಇರೋದ್ರಿಂದ ಕರೆಕ್ಟಾಗಿ ನಾನು ಬೇರೆ ಏನು ಐಟಮ್ಸ್ ಏನು ಮಾಡ್ಕೊಂಡಿರಲಿಲ್ಲ. ಸ್ವಲ್ಪ ಔಟ್ಸೈಡೆಲ್ಲ ಹೋಗೋದಿತ್ತು. ಸೊ ಹಂಗಾಗಿನೇ ಡಯಟ್ ಏನು ಅಷ್ಟು ಫುಡ್ಸ್ ಎಲ್ಲ ಏನು ತೊಗೊಂಡಿಲ್ಲ, ಬಟ್ ಪೋರ್ಷನ್ ಕಂಟ್ರೋಲ್ ಅಂತೂ ಇದೆ. ಸೊ ಅದರಲ್ಲಿ ಕಂಟೆಂಟ್ ಏನು ಇರಲ್ಲ ನನಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೂ. ಒಂದು 3-4 ನಿಮಿಷ ವಿಡಿಯೋ ಬೆಳಗ್ಗೆಯಿಂದ ಮಾಡಿದ್ದೆ, ಬಟ್ ಒಂದು 3-4 ನಿಮಿಷ ಬರೋದು ಕೂಡ ಹೆಚ್ಚು. ಅಷ್ಟರಲ್ಲಿ ನಾನು ಏನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟೆ. ಸೊ ಡೈರೆಕ್ಟ್ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು, ಆಫ್ಟರ್ ಲಾಂಗ್ ಟೈಮ್ ಅನಿಸುತ್ತೆ ಈ ಥರದ್ದೊಂದು ವಿಡಿಯೋ ಮಾಡಿ. Once again thank you, thank you so much. And ತುಂಬ ದಿನ ಆಯ್ತಲ್ವಾ, ಹಾಗಾಗಿ ಸೊ ಹಾಗೆ ಒಂದಷ್ಟು ವೆಯ್ಟ್ ಲಾಸ್ ಟಿಪ್ಸ್ ಕೊಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಟಿಪ್ಸ್ ಅಂತಂದರೆ ನೀವು ಕೇಳಿರುವಂಥ ಒಂದಷ್ಟು ಪ್ರಶ್ನೆಗೆ ಆನ್ಸರ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ, ನಾನು ಕೇಳಿದ್ದಿದ್ದು ಕರೆಕ್ಟಾಗಿ ಜ್ಞಾಪಕ ಇಟ್ಕೊಂಡಿದ್ದೀನಿ, ನೋಡೋಣ ಎಷ್ಟರವರೆಗೂ ಜ್ಞಾಪಕ ಇರುತ್ತೋ ಏನೋ ಅಂತ. ಒಂದೊಂದೇ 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 ಆನ್ಸರ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಬಂದ್ಬಿಟ್ಟು ಏನಪ್ಪ ಅಂತಂದ್ರೆ, ಒಬ್ರು ಸಿಸ್ಟರ್ ಪಾಪ ಮೊನ್ನೆ ಕೇಳಿದ್ರು, ಅಕ್ಕ ಪಪ್ಪಾಯನ ಹೇಗೆ ಸ್ಟೋರ್ ಮಾಡಿರ್ತೀರಾ ಅಂತ. ಏನಿಲ್ಲ ಸ್ನೇಹಿತರೆ, ತಗೊಳ್ಳೋವಾಗಲೇ ನಾನು ಫಸ್ಟು ಇವತ್ತು ಕಟ್ ಮಾಡ್ಕೊಳ್ಳೋ ಥರ ಒಂದು ಪಪ್ಪಾಯ ತಗೊಂಡಿರ್ತೀನಿ. ಆಮೇಲೆ ಸ್ವಲ್ಪ ಹಸಿದು, ಅದಕ್ಕಿಂತ ಸ್ವಲ್ಪ ಹಸಿದು, ಅದಕ್ಕಿಂತ ಸ್ವಲ್ಪ ಹಸಿದು, ಒಂದು 3-4 ಡೇಸ್ಗೆ ಆಗೋ ಥರ ನಾನು ನೋಡ್ಬಿಟ್ಟು ತೊಗೊಂಡಿರ್ತೀನಿ. ಸೊ ಒಂದಾದ್ಮೇಲೆ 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 ಕಟ್ ಮಾಡ್ಕೊಳ್ಳೋವಾಗ ಅದು ಕರೆಕ್ಟಾಗಿರುತ್ತೆ. ಅದು ಬಿಟ್ಟರೆ ಬೇರೆ ಏನು ನಾನು ಟಿಪ್ಸ್ ಅನ್ನೋದು ಫಾಲೋ ಮಾಡಲ್ಲ. ಇನ್ನೊಬ್ರು ಸಿಸ್ಟರು ಏನು ಕೇಳಿದ್ರಿ ಅಂದರೆ, ಅಕ್ಕ ನಾವು ಡಯಟ್ ಮಾಡೋದ್ರಿಂದ PCOS ಮತ್ತು ಥೈರಾಯ್ಡ್ ಎಲ್ಲ ರಿಟರ್ನ್ ಮಾಡ್ಬೋದಾ, ಅದನ್ನು ನಾವು ಅದರಿಂದ ನಾವು ಆಚೆಗೆ ಬರ್ಬೋದಾ ಅಂದರೆ 100% ಬರ್ಬೋದು ಖಂಡಿತವಾಗ್ಲೂ. ಈ ಒಂದು ಡಯಟ್ ಅಂದರೆ, ಇವನ್ ಡಯಟ್ ಅಂತಂದರೆ ನೀವೇನಾದರೂ ವೆಯ್ಟ್ ಗೇಯ್ನು ಜಾಸ್ತಿ ಆಗಿದ್ದು, ನೀವೇನಾದರೂ ಒಂದು 60+, 70+, 80+, 90+ ಇದ್ದೀರಾ ಅಂತಂದರೆ, ಸೊ ಅದರಿಂದ ನಿಮಗೆ PCOD problem ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, PCOS ಆಗಿರ್ಬೋದು, ಅಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗಿರ್ಬೋದು. ಸೊ ಈ ಥರದ್ದು ಏನಾದರೂ ಇದ್ದರೆ ಅದರಿಂದ ಹಲವಾರು ಹಲವಾರು ಸಮಸ್ಯೆಗಳಿರುತ್ತೆ. ಮೊಣಕಾಲು ನೋವು, ಹಿಪ್ಪು ಭಾಗ, ಬ್ಯಾಕ್ ಅಂದರೆ ಬೆನ್ನು ಬ್ಯಾಕ್ ಪೇಯ್ನ್ ಬರೋದು, ಪದೇ ಪದೇ ತಲೆನೋವು ಬರೋದು, ಎಲ್ಲ ಥರದ್ದು ಬಂದೇ ಬರ್ತಾ ಇರುತ್ತೆ. ಒಂದೊಂದು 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 ಹುಡ್ಕೊ ಬರ್ತಾ ಇರುತ್ತೆ. ವೆಯ್ಟ್ ಗೇನ್ ಜಾಸ್ತಿ ಆಗ್ತಾ ಇದೆ, ನಮಗೆ ಗೊತ್ತಿಲ್ಲದಿರೋ ಥರ ಸೋಮಾರಿತನ ಜಾಸ್ತಿ ಆಗ್ಬಿಡುತ್ತೆ, ಯಾವಾಗಲೂ ಮಲ್ಕೊಂಡೇ ಇರಬೇಕು ಅನಿಸುತ್ತೆ, ಜೀವನದಲ್ಲಿ ಬೇರೆ ಏನ್ರ ಬಗ್ಗೆನೂ ಗಮನ ಇರಲ್ಲ.
ಸೊ ಮನ್ಸ ಹೇಳ್ತಾ ಇರುತ್ತೆ ನೀನು ಮುಂದೆ ಹೋಗಬೇಕು ಹೋಗಬೇಕು, ಏನಾದರೂ ಮಾಡಬೇಕು ಮಾಡಬೇಕು ಅಂತ. ಬಟ್ ನಾವು ವೆಯ್ಟ್ ಗೈನ್ ಆಗಿರೋದ್ರಿಂದ, ನಾವು ಯಥೇಚ್ಛವಾಗಿ ಫುಡ್ಸು ತಿನ್ನೋದ್ರಿಂದ ಏನಾಗ್ಬಿಡುತ್ತೆ, ನಮ್ಮ ಮೈಂಡ್ ಸೆಟ್ಟು ಒಂದು ಕಡೆ ಹೇಳ್ತಾ ಇರುತ್ತೆ ನೀನು ಜೀವನದಲ್ಲಿ ಓಡಬೇಕು, ಈ ಥರ ಇದ್ರೆ ಆಗಲ್ಲ ಅಂತ. ಬಟ್ ಇನ್ನೊಂದು ಸೈಡ್ ಹೇಳ್ತಾ ಇರುತ್ತೆ ನೀನು ತಿಂದು ತಿಂದು ಮಲ್ಕೋ ಅಂತಾನೆ ಹೇಳ್ತಾ ಇರುತ್ತೆ. ಎಷ್ಟು ಜನಕ್ಕೆ ಈ ಥರ ಅನ್ಸುತ್ತೆ ಅಂತ ನೀವು ಹೇಳಿ, ನಿಜವಾಗ್ಲೂ ಹಾಗೆ ಅನ್ಸುತ್ತೆ, ಓಕೆನಾ? ಸೊ ಹಾಗಾಗಿನೇ ನಾವು ಒನ್ಸ್ ಮನ್ಸ್ ಮಾಡಿ ಏನಾದರೂ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೆ ಆದರೆ ನಿಮ್ಗಿರುವಂತಹ ಒಂದು ಥೈರಾಯ್ಡ್ನ 90% ಅಷ್ಟು ಕ್ಯೂರ್ ಮಾಡ್ಕೋಬೋದು, ಓಕೆನಾ? ಇವಾಗ ಎಲ್ಲೋ 200 mg, 100 mg, 150 mg ತುಂಬಾ ಜಾಸ್ತಿ ತಗೊಳ್ಳೋದು ನಿಮಗೆ ಅಟ್ಲೀಸ್ಟ್ ಒಂದು 50 mg, 25 mgವರೆಗೂ ನೀವು ತಗೊಬರಬಹುದು. ಇನ್ನೇನಾದರೂ 25, 50 mg ತಗೊಳ್ತಾ ಇರ್ತಾರಲ್ಲ ಟ್ಯಾಬ್ಲೆಟು, ಅಂಥವ್ರಿಗೆ ಖಂಡಿತವಾಗ್ಲೂ ನಾವು ಅದನ್ನು ರಿಟರ್ನ್ ಮಾಡ್ಬೋದು. ನಮ್ಮ ಒಂದು ಡಯಟ್ ಕರೆಕ್ಟ್ ಆಗಿದ್ದು, ನಾವು ತಗೊಳ್ಳೋಂಥ ಫುಡ್ ಕರೆಕ್ಟ್ ಆಗಿದ್ದು, ನಮ್ಮ ಐಡಿಯಲ್ ವೆಯ್ಟಿಗೆ ತಕ್ಕಂಗೆ ನಾವೇನಾದರೂ ವೆಯ್ಟ್ ಲಾಸ್ ಆಗಿಬಿಟ್ವಿ ಅಂತಂದರೆ ಖಂಡಿತವಾಗ್ಲೂ ಥೈರಾಯ್ಡ್ನ ಒದ್ದೋಡಿಸ್ಬೋದು ಆ್ಯಂಡ್ PCODನ ಒದ್ದೋಡಿಸ್ಬೋದು. PCOD ಅಂತಂದರೆ ನಾನೇ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಯಾವಾಗಲೂ ವೀಡಿಯೋಸಲ್ಲಿ ಹೇಳ್ತಾ ಇರ್ತೀನಿ, ಇವಾಗ ಅಕ್ಕ ಪುಂಗಿದ್ದನ್ನೇ ಪುಂಗ್ತಾಳೆ ಅಂತ ಕೂಡ ಅಂದ್ಕೊಂಡ್ರು ನೋ ಪ್ರಾಬ್ಲಮ್. ಯಾಕೆ ಅಂತಂದರೆ ಇದನ್ನು ಹೊಸಬ್ರು ನೋಡ್ತಾ ಇದ್ರೆ ಅಥವಾ ನನ್ನ ವೀಡಿಯೋಸ್ ರೆಗ್ಯುಲರಲ್ಲಿ ನೋಡೋರ್ಗೂ ಕೂಡ ಒಂದು ಮೋಟಿವ್ ಆಗಿರುತ್ತೆ ಅಂತಲೇ ಹೇಳ್ತಾ ಇರ್ತೀನಿ ಯಾವಾಗ್ಲೂ. ಯಾಕೆ ಅಂತಂದರೆ ನಾನು ಕೂಡ ಚಾರ್ಜಿಂಗ್ ಖಾಲಿ ಆಗ್ಬಿಟ್ಟಿದೆ, 20% ತೋರಿಸ್ತಾ ಇದೆ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೇಳ್ತೀನಿ. ಸೊ ನಾನು ಕೂಡ 6 ತಿಂಗಳಿಗೆ 7 ತಿಂಗಳಿಗೆ ಪೀರಿಯಡ್ಸ್ ಅನ್ನೋದು ಆಗ್ತಾ ಇತ್ತು. ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತಂದರೆ, ಬಟ್ ಇವಾಗ ಕರೆಕ್ಟಾಗಿ ತಿಂಗಳಿಗೆ ಒಂದು ಸಲ ಕರೆಕ್ಟಾಗಿ ಸೈಕ್ಲಿಂಗ್ ಏನಿದೆ ಕರೆಕ್ಟಾಗಿ 1 ಮಂತ್ ಒಂದು ಸಲ ಕರೆಕ್ಟಾಗಿ ಆಗೋ ಥರ ಬಂದಿದೆ ಅಂದರೆ ಅದು ಓನ್ಲಿ ನನ್ನ ಡಯಟಿಂದ ಮಾತ್ರನೇ. ಯಾವ ಡಾಕ್ಟ್ರು ನನಗೆ ನೀನು ಈ ಥರ ಮಾಡು ಈ ಥರ ಮಾಡು ಅಂತ ಯಾರೂ ಹೇಳಿಲ್ಲ ಸ್ನೇಹಿತರೆ, ಯಾರೂ ಡಯಟ್ ಪ್ಲ್ಯಾನ್ ಕೊಟ್ಟಿಲ್ಲ, ಮತ್ತು ತಿಳಿದಿರೋರು ಯಾರೂ ಹೇಳಲ್ಲ ಸ್ನೇಹಿತರೆ. ಖಂಡಿತವಾಗ್ಲೂ ಹೇಳ್ತೀನಿ, ಸುಮಾರು ಜನ ಈಗೀಗ ಏನು ಹೇಳ್ತಾರೆ ಅಂತಂದರೆ ವಿಡಿಯೋ ಲೆಂತಿ ಆಗ್ಬೋದು, ದಯವಿಟ್ಟು ಕ್ಷಮೆ ಇರಲಿ. ಯಾಕಂತಂದರೆ ಪ್ರತಿಯೊಂದು ನೀವು ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆಲ್ಲೋ ಒಂದು ಕಡೆ ಒಂದು ಮೋಟಿವ್ ಅನ್ನೋದು ಆಗೇ ಆಗುತ್ತೆ. ನಾನು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಬೇಕಾದ್ರೂ ಕೂಡ ಡಾಕ್ಟರ್ಸ್ ಏನು ಸಜೆಸ್ಟ್ ಮಾಡಲ್ಲ, ನೀನು ವೆಯ್ಟ್ ಕಮ್ಮಿ ಆಗಬೇಕಮ್ಮ, ಕಮ್ಮಿ ಆದರೆ ಮಾತ್ರನೇ ನಿನ್ಗಿರೋವಂಥದ್ದು ನಾರ್ಮಲ್ ಆಗುತ್ತೆ ಅಂತ ಹೇಳ್ತಾರೆ. ಈ ಫುಡ್ಡೇ ತಿನ್ನಬೇಕು, ಈ ಥರನೇ ಇರಬೇಕು, ಈ ಥರನೇ ಇರಬೇಕು ಅಂತ ಯಾರು ನಮ್ಮ ಅಕ್ಕಪಕ್ಕದವ್ರು ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಏನೇ ಒಂದು ಒಳ್ಳೇದನ್ನ ಯಾರೂ ಅಷ್ಟು ಬೇಗ ಹೇಳ್ಕೊಳಕ್ ಹೋಗಲ್ಲ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ನಾನು ಸುಮಾರು ನೋಡಿರೋದು ಏನಪ್ಪಾ ಅಂತಂದ್ರೆ, ಡಾಕ್ಟರ್ಸ್ ಅವ್ರು ಹೇಳೋದು ತಪ್ಪಿಲ್ಲ, ಹಂಗಂತ ನಾವು ಈ ಥರ ಹೇಳ್ತಾ ಇದ್ದೀವಿ ಅನ್ನೋದು ಕೂಡ ತಪ್ಪಿಲ್ಲ. ಸುಮಾರು ಜನ ಏನು ಹೇಳ್ತಾರೆ ಅಂತಂದರೆ, ನೀವು ಯಾರ್ಯಾರ ಮಾತು ಕೇಳ್ಬಿಟ್ಟು ಯಾರ್ಯಾರ ಡಯಟು ಫಾಲೋ ಮಾಡೋಕೆ ಹೋಗ್ಬೇಡಿ ಅಂತ ನಾನು ಕೂಡ ಯಾವಾಗಲೂ ಹೇಳ್ತಾ ಇರ್ತೀನಿ. ನಿಮಗೆ ಯಾವುದು ಸೆಟ್ ಆಗುತ್ತೋ, ನಿಮಗೆ ಯಾವುದು ಫುಡ್ ಸೆಟ್ ಆಗುತ್ತೋ ನೀವು ಅದನ್ನೇ ತಗೊಳ್ಳಿ ಅಂತ. ಅವ್ರು ಇವ್ರು ಯಾರ್ಯಾರು ಡಯಟ್ ಮಾಡ್ತಾರೆ, ಆ ಡಯಟ್ನೆಲ್ಲ ನೋಡಿ ನೀವು ಫಾಲೋ ಮಾಡಿ, ನಿಮ್ಗೆ ಇಲ್ಲದೆ ಇರೋದೆಲ್ಲ ತರಿಸ್ಕೋಬೇಡಿ ಅಂತ ಕೂಡ ಹೇಳ್ತಾ ಇರ್ತಾರೆ. ಅವ್ರು ಹೇಳೋದು ಒಳ್ಳೇದೇ ಡಾಕ್ಟರ್ಸು. ಬಟ್ ನಮ್ಮ ಥರ ಯಾರಾದರೂ ವೆಯ್ಟ್ ಲಾಸ್ ಆಗಿರೋರು ಅನುಭವಗಳನ್ನ ನಿಮಗೆ ಕೇಳಿದ್ದೆ ಆದರೆ ಎಲ್ಲೋ ಒಂದು ಕಡೆ ಮೋಟಿವ್ ಆಗುತ್ತೆ, ನೀವು ಕೂಡ ವೆಯ್ಟ್ ಲಾಸ್ ಆಗಬೇಕು ಅನ್ನೋದು ನಮ್ಮನ್ನ ನೋಡಿನೇ ಕಲಿತೀರಾ. ನಿಜಾನ ಸುಳ್ಳು? ನಾನು ನಂತರ ಎಷ್ಟೋ ಜನ ವೆಯ್ಟ್ ಲಾಸ್ ಆಗಿರೋರ್ನ ನೋಡಿ ನಾನು ಈ ಥರ ಇರಬಾರ್ದು, ಈ ಥರ ಆಗಬೇಕು, ಅಟ್ಲೀಸ್ಟ್ ಒಂದಿಷ್ಟು ಅಂತ ಟಾರ್ಗೆಟ್ ಇಟ್ಕೊಂಡು ಇಷ್ಟು ಕಡಿಮೆ ಆಗಬೇಕು, ಇಷ್ಟು ಆಗಬೇಕು ಅಂತಲೇ ಖಂಡಿತವಾಗ್ಲೂ ನಾನು ಕೂಡ ಯಾವಾಗಲೂ ಅನ್ಕೊಳ್ಳೋದು ಅದೇ ಥರನೇ. ಓಕೆನಾ? ಇನ್ನು ನಾವು ಎಲ್ಲನೂ ಈಗ ಒಂದು ಡಯಟ್ ಪ್ಲಾನ್ ಆಗಿರ್ಬೋದು, ಒಂದು ನ್ಯೂಟ್ರಿಷನ್ ಹತ್ರ ಹೋಗಬೇಕು, ಇಲ್ಲ ಒಂದು ಡೈಟಿಷಿಯನ್ ಹತ್ರ ಹೋಗಬೇಕು ಅಂತಂದರೆ ಒಂದು ಡಯಟ್ ಪ್ಲಾನ್ ಚಾರ್ಟ್ ಕೊಡಬೇಕು, ಅವ್ರು ಏನಾದರೂ ಒಂದು PDF ಒಂದು ಚಾರ್ಟ್ ಕೊಡಬೇಕು ಅಂದರೂ ಎಲ್ಲದಕ್ಕೂ ಚಾರ್ಜ್ ಮಾಡ್ತಾರೆ. ಓಕೆನಾ? ಇನ್ನು ಈ ಥರದ್ದು ನಮ್ಮ ಥರ ಯಾರಾದರೂ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿರೋಂಥ ಬ್ಲಾಗರ್ಸ್ನ ನೋಡಿದ್ದೆ ಆದರೆ ಅಟ್ಲೀಸ್ಟ್ ಅದರಲ್ಲಿ ನಿಮಗೆ ಸೆಟ್ ಆಗುವಂಥದ್ದು ಏನಾದರೂ ಫುಡ್ಡನ್ನು ನೋಡಿಕೊಂಡು ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಯಾರೂ ನಾನೇ ಅಂತಲ್ಲ, ನಂತರ ಸುಮಾರು ಜನ ನಮ್ಮ ಕನ್ನಡದಲ್ಲಿ ಮಾಡ್ತಾರೆ, ನಾನು ಸುಮಾರು ಜನದ್ದು ನೋಡ್ತಾ ಇದ್ದೀನಿ. ಯಾರೂ ನಾವು ನಾರ್ಮಲಾಗಿ ಮಾಡ್ತಾ ಇರೋರೆಲ್ಲನೂ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿರೋದ್ರಿಂದಾನೇ ನಾನು ನೋಡಿರೋ ಪ್ರಕಾರ ಯಾರೂ ಈ ಪ್ರಾಡಕ್ಟ್ನೇ ತೊಗೊಂಡು ತಿನ್ನಿ, ಈ ಪ್ರಾಡಕ್ಟ್ನೇ ತೊಗೊಳ್ಳಿ, ಇದು ಸಣ್ಣ ಆಗ್ತೀರಾ, ಇದನ್ನ ತೊಗೊಳ್ಳಿ, ಇದನ್ನು ತೊಗೊಳ್ಳಿ ಅಂತ ಯಾರೂ ಹೇಳಲ್ಲ. ಆರೋಗ್ಯಕ್ಕೆ ಯಾವುದು ಒಳ್ಳೆಯದು, ಯಾವುದು ತುಂಬ ಒಳ್ಳೆಯದಾಗಿರುತ್ತೆ, ಯಾವುದರಿಂದ ವೆಯ್ಟ್ ಲಾಸ್ ಆಗುತ್ತೆ, ಅದು ಕಡಿಮೆ ಖರ್ಚಲ್ಲಿ ನಾವು ಮನೆಯಲ್ಲಿ ಮಾಡ್ಕೊಂಡು ತಿನ್ನುವಂಥದ್ದು, ಸಾಮಾನ್ಯವಾಗಿರೋರ್ಗೂ ಕೂಡ ಎಟುಕಿಸುವಂಥ ಒಂದಷ್ಟು ದಿನಸಿಗಳನ್ನಾಗಿರ್ಬೋದು, ಪ್ರತಿಯೊಂದನ್ನು ಅಷ್ಟೇ ನಾವು ಮನೇಲಿ ಏನಿರುತ್ತೋ ಅದನ್ನು ತಿನ್ಕೊಂಡೇ ಸಣ್ಣ ಆಗೋಣ ಅನ್ನೋ ಥರನೇ ತೋರಿಸ್ತಾರೆ. ಸೊ ಯಾರ್ದು ತಪ್ಪಿಲ್ಲ ಸ್ನೇಹಿತರೆ. ಇನ್ನೇನು ಬೇರೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಇದು ತಗೊಳ್ಳಿ ಸಣ್ಣ ಆಗ್ತಾರೆ, ಅದು ತಗೊಳ್ಳಿ ಸಣ್ಣ ಆಗ್ತಾರೆ ಅಂತ ಯಾರೂ ತೋರಿಸಲ್ಲ. ಅದರಲ್ಲಂತೂ ನಾನು ಪ್ರೌಡಾಗಿ ಹೇಳ್ಕೊತೀನಿ. ನಮ್ಮ ಥರ ಒಂದು ನಾನು ನೋಡಿದ್ದೀನಿ, ಒಂದಿಬ್ಬರು ಮೂವರು ವ್ಲಾಗ್ಸ್ ನೋಡ್ತೀನಿ ನಾನು, ಡಯಟ್ ಇದು ಮಾಡೋದು ತುಂಬ ಚೆನ್ನಾಗಿ ಹೇಳ್ತಾರೆ. ಸೊ ನಾವು ನಮಗೆ ನಾವು ಸಪೋರ್ಟ್ ಮಾಡ್ಕೋಬೇಕು, ನಮಗೆ ನಾವೇ ಇದು ಮಾಡ್ಕೋಬೇಕು, ಮೋಟಿವ್ ಮಾಡ್ಕೋಬೇಕು ಅಲ್ವಾ? ಸೊ ಆ ಥರ ನಾನು ಸ್ವಲ್ಪ ದಿನ ಸ್ಟಾಪ್ ಮಾಡಿಬಿಟ್ಟಿದ್ದೆ. ನನಗೆ ಹಾಗೆ ಒಂದೊಂದ್ಸಲ ನಾನು ಹೇಳಲ್ವಾ, ನನ್ನ ಮನ್ಸು ಯಾವಾಗಲೂ ಮಂಗನ ಮನ್ಸು ಥರ ಅಂತ, ಆ ಮರದಿಂದ ಈ ಮರಕ್ಕೆ, ಈ ಮರದಿಂದ ಆ ಮರಕ್ಕೆ ಜಿಗಿತಾ ಇರುತ್ತೆ. ಅದು ಸೆಂಟ್ರಲ್ ಏನಂತಂದ್ರೆ ಸ್ಟಿಚಿಂಗ್ ಬಂದ್ಬಿಡುತ್ತಲ್ವಾ, ಸೊ ಹಂಗಾಗಿ ಅಯ್ಯೋ ಸ್ಟಿಚಿಂಗ್ ಅಂದ್ರೆ ಕಾನ್ಸಂಟ್ರೇಷನ್ ಮಾಡೋಣ, ಈ ಡಯಟ್ ಗೀಟ್ ಏನು ಬೇಡ ಅನ್ಸ್ಬಿಡುತ್ತೆ. ಸೊ ಆ ಥರ ಇರುತ್ತೆ. ಓಕೆನಾ? ರಿಟರ್ನ್ ಮಾಡ್ಬೋದು ಅನ್ನೋದಕ್ಕೆ ಇಷ್ಟೊಂದು ಹೇಳ್ಬೇಕಾಯ್ತು, ಸಾರಿ. ರಿಟರ್ನ್ ಮಾಡ್ಬೋದು ಸ್ನೇಹಿತರೆ, ಓಕೆನಾ? ಇನ್ನು ಡಯಟ್ ಕೆಲವರು ಹೇಳ್ತಾ ಇದ್ರಿ ಅಕ್ಕ ಥೈರಾಯ್ಡು PCOD ಇರೋರು ಈ ಡಯಟ್ ಫಾಲೋ ಮಾಡ್ಬೋದಾ ಅಂದ್ರೆ, ನಾನು ತೋರಿಸ್ತಾ ಇರೋದಂಥದ್ದು ನಾರ್ಮಲ್ ಸ್ನೇಹಿತರೆ. ಯಾವುದೇ ಫುಡ್ ಆದರೂ ಮಿತವಾಗಿ ತಿನ್ನಬೇಕು, ಅತಿಯಾಗಿ ಯಾವುದನ್ನು ನಾವು ತಿನ್ನೋಕೆ ಹೋಗ್ಬಾರ್ದು. ಹೂಕೋಸು, ಎಲೆಕೋಸು, ಪಾಲಾಕು, ಸೋಯಾ ಚಂಕ್ಸು, ಅದಾದಮೇಲೆ ಇನ್ನೇನೋ ಹೇಳಿದ್ರಪ್ಪ ತಿನ್ನಬಾರ್ದು ಅಂತ ಅಂದ್ಬಿಟ್ಟು, ಥೈರಾಯ್ಡ್ ಇರೋರು ತಿನ್ನಬಾರ್ದು ಅಂತ ಕೆಲವೊಂದು ಐಟಮ್ಸ್ ಇರುತ್ತಲ್ಲ, ನಾವೇನು ದಿನ ತಿನ್ನೋವಂಥದ್ದಲ್ಲ ಅದು, ವಾರದಲ್ಲಿ ಒಂದ್ಸಲನೋ ಎರಡು ಸಲ ತಗೊಂಡ್ರೆ ಇದು. ಇನ್ನೇನು ಯಾವುದನ್ನು ನಾವು ಹಸಿ ಹಸಿಯಾಗಿ ರಾ ಐಟಮ್ಸ್ ಯಾವುದು ನಾವು ತಿನ್ನಕ್ಕೆ ಹೋಗಲ್ಲ, ಎಲ್ಲನೂ ಬೇಯಿಸಿ ತಿನ್ನೋದ್ರಿಂದ ಖಂಡಿತವಾಗ್ಲೂ ತಿನ್ಬೋದು. ಅತಿಯಾಗಿ ತಿನ್ನಬಾರ್ದು ಅಷ್ಟೇ. ಅತಿಯಾಗಿ ಅಂದರೆ ವಾರದಲ್ಲಿ 3-4 ಸಲ, ಯಾರು ತಿಂತಾರೆ 3-4 ಸಲ? ವಾರದಲ್ಲೇ 3-4 ಸಲ ಕೋಸ್ ಪಲ್ಯ ತಿಂತೀವ, ವಾರದಲ್ಲಿ 3-4 ಸಲ ಪಾಲಕ್ ಸೊಪ್ಪು ಸಾರು ತಿಂತೀವ? ಹಂಗೆ ಯಾರೂ ತಿನ್ನಲ್ಲ. ವೀಕ್ಲಿ ಒನ್ಸ್ ಯಾವುದಾದ್ರೂ ತಿಂದರೆ ತಿಂತೀವಿ. ಅದು ತಿಂದರೂ ಕೂಡ quantity one time full day ತಿಂದರೂ ಕೂಡ ಒಂದು 1/4 kg ಪಲ್ಯ ತಿಂತೀವ, ಮಾತು ಕೇಳೋದು ಏನೂ ಆಗಲ್ಲ. ನನಗೆ ಗೊತ್ತಿರೋ ಪ್ರಕಾರ ನಾನು ಇಷ್ಟು ದಿನದಲ್ಲಿ ಎಲ್ಲನೂ ತಿಂತಾ ಇದ್ದೀನಿ, ನನಗೇನು ಆ ಥರ ಏನು ಪ್ರಾಬ್ಲಮ್ ಅನಿಸಿಲ್ಲ, ಓಕೆನಾ? ಇನ್ನು ಇನ್ನೊಬ್ರು ಸಿಸ್ಟರ್ ಹೇಳಿದರು ಇವತ್ತು, ಅವ್ರು ಹೇಳಿದ್ ಕರೆಕ್ಟೆ, ಸಿಸ್ ನೀವು ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಾ, ಸ್ಮೂತಿ ಅನ್ನೋದು ತುಂಬಾನೇ ಒಳ್ಳೇದು, ನೀವು ರಾಂಗ್ ಆಗೆಲ್ಲ ಇನ್ಫಾರ್ಮೇಶನ್ ಕೊಡಬೇಡಿ ಅಂತ. ಹೌದು, ನಾನು ಒಪ್ಕೊತೀನಿ. ಅದು ನಾನು ಯಾವ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಡಯಟ್ ಮಾಡಬೇಕಾದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಒಂದು ವಾರ, ನೀವು ಲಾಸ್ಟ್ ಎಲ್ಲ ನನ್ನ ಬ್ಲಾಗ್ಸ್ ಎಲ್ಲ ನೋಡಿರೋರಾದರೆ ಒಂದು ವಾರ ಫುಲ್ಲು ಸ್ಮೂತಿ ಕುಡ್ದೆ ವೆಯ್ಟ್ ಗೇನ್ ಆಗಿದ್ದೀನಿ ಹೊರತು ಕಡಿಮೆ ಆಗಿಲ್ಲ. ನಾವು ಈ ಸ್ಮೂತಿ ಏನು ಕುಡಿತೀವಿ ಅದು ಕ್ಯಾಲೋರೀಸ್ ಅನ್ನೋದು ಅದು ಒಂದು ಟೈಮ್ಗೇನೆ ನಮಗೆ ಸುಮಾರು ಏನಿಲ್ಲ ಅಂದ್ರೂ 500 to 600 calories ಇರುತ್ತೆ ಒಂದು ಸ್ಮೂತಿಯಲ್ಲೇ. ಅದು ಯಾರಿಗೂ ಗೊತ್ತಾಗಲ್ಲ ಸ್ನೇಹಿತರೆ. ತುಂಬ ಹೆಂಗೆ ಹೇಳೋದು, ನಟ್ಸ್ ಒಂದೊಂದು ನಟ್ಸೇ ನೀವು ತಗೊಳ್ಳಿ, ಒಂದು 10 ಬಾದಾಮ್ಗೆ ಎಷ್ಟು ಕ್ಯಾಲೋರಿ ಇರುತ್ತೆ, ಒಂದು ಇಡೀ ಅಲ್ವಾ, ಅಥವಾ ಒಂದು 10ರಿಂದ 15 ಗೋಡಂಬಿಗೆ ಎಷ್ಟು ಕ್ಯಾಲೋರಿ ಇರುತ್ತೆ. ಅದಾದಮೇಲೆ ನಾನು ತಗೊಳ್ಳೋದು ಒಂದು ಕಪ್ಪು ಊರ್ಗಡ್ಲೆ ತೊಗೊತೀನಲ್ಲ, ಅದಕ್ಕೆ ಎಷ್ಟು ಕ್ಯಾಲೋರಿ ಇರುತ್ತೆ, ಒಂದು 1/4 ಲೀಟ್ರ್ ಹಾಲ್ಗೆ ಎಷ್ಟು ಕ್ಯಾಲೋರಿ ಇರುತ್ತೆ, ನೀವು ಕರೆಕ್ಟಾಗಿ ಒಂದು ಬನಾನಾಗೆ ಎಷ್ಟು ಕ್ಯಾಲೋರಿ ಇರುತ್ತೆ, ಇದೆಲ್ಲ ಕೌಂಟ್ ಮಾಡಿದ್ರೆ ನಮಗೆ ಆ ಒಂದು ಗ್ಲಾಸ್ ಸ್ಮೂತಿಯಲ್ಲೇ ಏನಾಗ್ಬಿಡುತ್ತೆ, ಅರೌಂಡ್ 600 to 800 900 ಕ್ಯಾಲೋರೀಸ್ವರೆಗೂ ಅದೊಂದರಲ್ಲೇ ಇರೋಷ್ಟು ಇದಿರುತ್ತೆ. ಸೊ ನಮ್ಮ ಮನೇಲಿ ನಾನು ಯಾವಾಗಲೂ <laughs> ನೋಡಿರೋ ಪ್ರಕಾರ ನಮ್ಮ ಮನೆಯವ್ರು ಯಾವಾಗಲೂ ಸ್ಮೂತಿ ಕುಡಿತಾರೆ, ನಾನು ಕುಡಿಯಲ್ಲ. ಯಾಕಂತಂದರೆ ಅವರು ವೆಯ್ಟ್ ಗೇನ್ ಆಗಬೇಕು, ನಾನು ವೆಯ್ಟ್ ಲಾಸ್ ಆಗಬೇಕು. ಸೊ ಹಾಗಾಗಿನೇ ನನ್ನ ಒಂದು ಇದರಲ್ಲಿ ಹೇಳಿದೆ, ನಾನು ಯಾವಾಗಾದರೂ ಅಪರೂಪಕ್ಕೆ ತೊಗೊತೀನಿ ವೀಕ್ಲಿ ಒನ್ಸು. ಅದನ್ನು ಸುಮಾರು ಜನ ಬ್ರೇಕ್ಫಾಸ್ಟ್ ಟೈಮಲ್ಲಿ ತೊಗೋಬೋದಾ ಅಂತಂದರೆ ನೀವು ತೊಗೊಂಡು ನೋಡಿ, ನನಗದು ಸೆಟ್ ಆಗಿಲ್ಲ. ಒಂದು ವಾರ ನೀವು ತೊಗೊಂಡು ನೋಡಿ, ಅದನ್ನು ತೊಗೊಂಡು ನೀವು ವೆಯ್ಟ್ ಲಾಸ್ ಆಗ್ತಾ ಇದ್ದೀರಾ, ಅದನ್ನು ತೊಗೊಂಡು ನೀವು ಪೋಷನ್ ಕಂಟ್ರೋಲಲ್ಲಿ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಆಗುತ್ತೆ. ನಾವು ಇದನ್ನೊಂದನ್ನೇ ಕುಡಿದು ಬಿಟ್ಟು ಸುಮ್ಮನೆ ಇರಲ್ಲ ಸ್ನೇಹಿತರೆ, ಮಧ್ಯಾಹ್ನಕ್ಕೆ ಯಥೇಚ್ಛವಾಗಿ ತಿಂತೀವಿ, ಅಲ್ಲಿಗೆ ಈ ಕ್ಯಾಲೋರಿನೂ ಹ್ಯಾಡ್ ಆಗುತ್ತೆ, ಮಧ್ಯಾಹ್ನದ ಊಟದ್ದು ಹ್ಯಾಡ್ ಆಗುತ್ತೆ, ಈವ್ನಿಂಗ್ ಸ್ನ್ಯಾಕ್ದು ಹ್ಯಾಡ್ ಆಗುತ್ತೆ, ನೈಟ್ ಡಿನ್ನರ್ದು ಹ್ಯಾಡ್ ಆಗುತ್ತೆ. ಸೊ ಆ ಒಂದು ಪ್ರಕಾರದಲ್ಲಿ ನಾನು ಹೇಳಿದೆ, ಓಕೆನಾ? ಇನ್ನೇನು ಕೇಳಿದ್ರಿ, ಎಕ್ಸಸೈಸ್ ಯಾವ ಟೈಮಿಗೆ ಮಾಡ್ತೀರಾ ಅಂತ. ಕರೆಕ್ಟಾಗಿ ನಾನು 10ಗೆ ಸ್ಟಾರ್ಟ್ ಮಾಡ್ತೀನಿ, 10:30ಗೆಲ್ಲ ಕಂಪ್ಲೀಟ್ ಮಾಡ್ತೀನಿ ಸ್ನೇಹಿತರೆ. ನಾನು ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನನಗೆ ಬೆಸ್ಟ್ ರಿಸಲ್ಟ್ ಸಿಗಬೇಕು. ಎಕ್ಸಸೈಸ್ ಏನಕ್ಕೆ ಮಾಡಬೇಕು ಅಂತಂದರೆ ನಮಗೆ ಒಂದು ಪ್ರಾಪರ್ ಶೇಪ್ ಬೇಕು ಸ್ನೇಹಿತರೆ. ನಾನು ಇಷ್ಟು ದಿನದಲ್ಲಿ ವೆಯ್ಟ್ ಲಾಸ್ ಆಗಿದ್ದೀನಿ, ನನ್ನ ಸೊಂಟ ಕೂಡ ನಾನು ಪ್ರಾಮಿಸ್ ಹೇಳ್ತಾ ಇದ್ದೀನಿ, 15 ಇಂದ ಹಿಡಿದು 52ವರೆಗೂ ಇತ್ತು ನಂದು. 90 kgs ಇದ್ದಾಗ ಅರೌಂಡ್ 50ನೇ ಇಟ್ಕೊಳ್ಳಿ, 50 ಇಟ್ಟರು ಕೂಡ ಈಗ ನನ್ನ ಹಿಪ್ ಸೈಜ್ ಬಂದ್ಬಿಟ್ಟು, ಅಂದರೆ ಹಿಪ್ ವೆಸ್ಟ್ ಸೈಜ್ ಬಂದ್ಬಿಟ್ಟು ಅರೌಂಡ್ 36 ಇದೆ. ಹಿಪ್ ಸೈಜ್ ಬಂದ್ಬಿಟ್ಟು 41 ಇದೆ. ಕರೆಕ್ಟಾಗಿ ನೋಡಿದ್ರೆ 41, ಅರೌಂಡ್ 10 ಇಂಚಸ್ ಕಮ್ಮಿ ಆಗಿದ್ದೀನಿ. ಈ 39ವರೆಗೂ ಹೋಗಿದ್ದೆ ಲಾಸ್ಟ್ ವೆಯ್ಟ್ ಲಾಸಲ್ಲಿ, ಈಗ 2 ಇಂಚಸ್ ಜಾಸ್ತಿ ಆಗಿದೆ. ನಾವು ವೆಯ್ಟ್ ಜಾಸ್ತಿ ಆದಾಗೆಲ್ಲ ಆಟೋಮೆಟಿಕ್ಲಿ ಇಂಚಸ್ ಎಲ್ಲ ಜಾಸ್ತಿ ಆಗುತ್ತೆ. ನನ್ಗೆ ಹಿಪ್ಪಿನ ಭಾಗ ಮಾತ್ರನೇ ಜಾಸ್ತಿ ಆಗಿದೆ, ಮಿಕ್ಕ ಎಲ್ಲಾನು ನಾರ್ಮಲ್ಲೇ ಇದೆ. ಈ ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಈ ಬೆಳ್ಳಿ ಫ್ಯಾಟ್ ಏನಿದೆ, ಥೈಸ್ ಹತ್ರ ಏನು ಬೊಜ್ಜಿರುತ್ತೆ, ಅದಾದ್ಮೇಲೆ ಇಲ್ಲಿ ಈ ಪಾರ್ಟ್ ಏನಿರುತ್ತೆ ಕೈಗಳ ಹತ್ರ, ಸೊ ಈ ಫೇಸ್ ವರ್ಷನ್ಸ್ ಆಗಿರ್ಬೋದು, ಮತ್ತೆ ಚೆಸ್ಟ್ ಭಾಗ ಅದೆಲ್ಲಾನು ಆಲ್ಮೋಸ್ಟ್ ಕ್ಲಿಯರ್ ಆಗಿ ನೀಟಾಗಿ ಶೇಪ್ ಇರುತ್ತೆ. ಬಟ್ ನಮ್ಗೆ ಎಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತಂದ್ರೆ ಹಿಂದೆ ಭಾಗ ಆಗಿರ್ಬೋದು, ಹೊಟ್ಟೆ ಭಾಗ ಆಗಿರ್ಬೋದು, ತೊಡೆ ಭಾಗ ಆಗಿರ್ಬೋದು, ಅದಷ್ಟು ಬೇಗ ಕರಗಲ್ಲ. ಓಕೆನಾ? ಒಂದ್ ಸ್ವಲ್ಪ ಕರಗಿರುತ್ತೆ, ಇಲ್ಲ ಅಂದಿಲ್ಲ. ಬಟ್ ಇನ್ಮೇಲೆ ಒಂದ್ 20 kg ಕಡಿಮೆ ಆದ್ಮೇಲೆ ನಾವು ಕಡಿಮೆ ಆದಾಗ ಎಲ್ಲ ಜೋತ್ ಬಿದ್ದಿರೋ ತರ, ಇಲ್ಲಾಂದ್ರೆ ನಮ್ ಸ್ಕಿನ್ನೇ ನಮ್ಗೊಂಥರ ಇರುತ್ತೆ. ಸೊ ಹಂಗಾಗಿ ಅದು ಫಿಟ್ ಆಗಿ ಈಗ ನಾರ್ಮಲ್ ಸ್ಕಿನ್ ಇಲ್ಲಿ ಹೆಂಗಿದೆ, ಸೊ ಎಳ್ಕೊಂಡ್ ಇದ್ ಮಾಡೋ ತರ ಹೆಂಗಿದ್ಯೋ ನಾರ್ಮಲ್ ಆಗಿ ಬಾಡಿನೂ ಅದೇ ತರ ಇರ್ಬೇಕು ಅಂತಂದ್ರೆ ಕಂಪಲ್ಸರಿ ಎಕ್ಸಸೈಸಸ್ ಅನ್ನೋದು ಇಂಪಾರ್ಟೆಂಟ್. ಸೊ ಹಂಗಾಗಿನೇ ನಾನು ಈಗ 1 ವೀಕಿಂದ ಎಕ್ಸಸೈಸಸ್ ಮಾಡ್ತಾ ಇದ್ದೀನಿ. ನಾ ಡಯಟ್ ಬಗ್ಗೆ ಹೇಳೋದಾದ್ರೆ ಸುಮಾರು ಜನಕ್ಕೆ ಅನ್ಸ್ಬೋದು, ಅಂದ್ರೆ ನನಗೆ ನಾನು ಹೇಳ್ಬಾರ್ದು ಆಕ್ಚುಲಿ, ನಾನು ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಮಾಡ್ತಾ ಇರ್ತೀನಲ್ವಾ. ಆದ್ರೂ ಈಗ ಅನ್ಕೊಂಡಿದ್ದೀನಿ ಸ್ನೇಹಿತರೆ, ಮಾಡ್ಲೇಬೇಕು. ನಾನು ಯಾವಾಗ್ಲೂ ಮೋಟಿವ್ ಆಗೇ ಮಾಡ್ತೀನಿ ಈ ಸ್ಟಿಚಿಂಗ್ ಇಂದ. ಬಟ್ ಈಗಿಂದ ಅನ್ಕೊಂಡಿದ್ದೀನಿ ಸ್ಟಿಚಿಂಗ್ ಎಷ್ಟೇ ಬಂದರೂ ಕೂಡ ಸ್ಟಿಚಿಂಗ್ ಜೊತೆಗೆ ಯೂಟ್ಯೂಬ್ ಚಾನಲ್ನು ಇದು ಮಾಡ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ಮಾಡ್ತೀನಿ ಸ್ನೇಹಿತರೆ. ನನ್ನ ವೆಯ್ಟ್ ಲಾಸ್ ಫುಲ್ ಆದ್ಮೇಲೂ ಕೂಡ ನಂಗೆ ಯೂಟ್ಯೂಬ್ ಚಾನಲ್ ತುಂಬಾ ಇಷ್ಟ, ಮಾಡಬೇಕು, ಚೆನ್ನಾಗಿ ಸಕ್ಸಸ್ ಆಗಬೇಕು, ತುಂಬಾ ಖುಷಿ ಇದೆ ನನಗೆ ಯೂಟ್ಯೂಬ್ ಚಾನಲ್ ಬಗ್ಗೆ, ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಬಗ್ಗೆ ತುಂಬ ತುಂಬ ಖುಷಿ ಇದೆ. ಎಲ್ಲೋ ಒಂದು ಕಡೆ ನನ್ನ ಕಮೆಂಟ್ಸ್ಗೆ ರಿಪ್ಲೈ ಕೊಡೋಕೆ ಭಯ ಪಡ್ತೀನಿ, ಎಲ್ಲಿ ಬೈದ್ಬಿಡ್ತಾರೋ ಅಂತ ಅಂದ್ಬಿಟ್ಟು. ಸೊ ಪ್ರತಿಯೊಂದು ಕಮೆಂಟು ಓದ್ತಾ ಇರ್ತೀನಿ. ಇದೇ ಥರ ವೀಡಿಯೋಸಲ್ಲಿ, ಡೈಲಿ ಬ್ಲಾಗ್ಸಲ್ಲಿ ಕೂಡ ನಾನು ರಿಪ್ಲೈ ಅನ್ನೋದು ಕೊಡ್ತಾ ಇರ್ತೀನಿ. ಓಕೆನಾ? ಇನ್ನೇನು ಕೇಳಿದ್ರಿ? ಎಕ್ಸಸೈಸಸ್ ಬಗ್ಗೆ ಕೇಳಿದ್ರಿ, ಥೈರಾಯ್ಡ್ ಬಗ್ಗೆ ಕೇಳಿದ್ರಿ, ಸುಮಾರಷ್ಟು ನೋಡಿದ್ದೀನಿ ಸ್ನೇಹಿತರೆ. ಅದೇ ಇವತ್ತಿನ ಕ್ವಶನ್ ಆ್ಯಂಡ್ ಆನ್ಸರ್ಸು. ಇನ್ನು ವೆಯ್ಟ್ ಲಾಸ್ ಜರ್ನಿ ಹೀಗೆ ಯಾರೆಲ್ಲ ಸ್ಟಾರ್ಟ್ ಮಾಡಬೇಕು ಅಥವಾ ಇನ್ನೂ ಸ್ಟಾರ್ಟ್ ಮಾಡೋದಾ ಬೇಡವಾ, ಸ್ಟಾರ್ಟ್ ಮಾಡೋದಾ ಬೇಡವಾ ಅಂದ್ಕೊಂಡು ಯೋಚನೆ ಮಾಡೋರು ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ನಾನೇ ಹೇಳ್ತಾ ಇಲ್ವಾ, ಈಗ ಒಂದು ವಾರದ ಹಿಂದೆಯಿಂದಾನೇ ನಾನು ಡೇ 1 ಏನು ಸ್ಟಾರ್ಟ್ ಮಾಡಿದೆ, 21ಗೆ ನಾನು ಸ್ಟಾರ್ಟ್ ಮಾಡಿರೋದು. ಅದಕ್ಕೆ ಮುಂಚೆ ನಾನು ಜೂನ್ 10ಇಂದಾನೇ ಜೂನ್ 1ಇಂದಾನೇ ಅನ್ಕೊಂತಿದ್ದೆ, ನೆಕ್ಸ್ಟ್ ಮಂತ್ 14th birthday ಅಲ್ವಾ ನಂದು. ಸೊ ಅಟ್ಲೀಸ್ಟ್ ನಾನು ಅವಾಗಿನ್ಗೆ ಒಂದು ಫಿಟ್ಟಾಗಿ ಒಂದು ಡ್ರೆಸ್ ಹಾಕೋತಾರನೋ ಸ್ಯಾರಿ ಹಾಕೋತಾರನೋ ಒಂದು ಲುಕ್ ಚೆನ್ನಾಗಿ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡು ಮಾಡೋಣ ಮಾಡೋಣ ಅಂತ ಜೂನ್ 10ಇಂದ ಸ್ಟಾರ್ಟ್ ಮಾಡಿ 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 ಇವತ್ತು ಚೆನ್ನಾಗಿ, ಇವತ್ತು ಅದು ಹೆಂಗಾಗ್ಬಿಟ್ಟಿದೆ ಅಂದರೆ ಫುಲ್ಲು ಫುಡ್ಡೀಸ್ ಆಗ್ಬಿಟ್ಟಿರ್ತೀವಿ. ನಾನಂತೂ ಹೇಳ್ತಾ ಇಲ್ವಾ, 3 ಟೈಮು ರೈಸ್ ತಿನ್ನೋದು, 3 ಟೈಮ್ ಆದಮೇಲೆ ಚೋಚೋ ತರ್ಸ್ಕೊಂಡು ತಿನ್ನೋದು, ಎಗ್ ರೈಸ್ ತಿನ್ನೋದು, ಪಾನಿಪುರಿ ತಿನ್ನಿರೋ, ಈ 1.5 ತಿಂಗಳಲ್ಲಿ ಸಿಕ್ಕಿದೆಲ್ಲ ತಿಂದಿದ್ದೀನಿ ಸ್ನೇಹಿತರೆ. ಪ್ರಾಮಿಸ್ ಹೇಳ್ತಾ ಇದ್ದೀನಿ, ಅಷ್ಟು ಫುಡ್ಡು ತಿಂದಿದ್ದೀನಿ ನಾನು. ಎಷ್ಟು ಫುಡ್ ತಿಂದಿದ್ದೀನಿ ಅಂದರೆ ಅದಕ್ಕೆ 3 kg ಜಾಸ್ತಿ ಆಗ್ಬಿಟ್ಟಿರೋದು. ಇಲ್ಲ ಅಂತಂದರೆ ಬ್ಯಾಲೆನ್ಸ್ ಆಗಿರೋದು. ನಾನೇ ಹೇಳ್ತಾ ಇದ್ದೀನಲ್ವಾ, ಫುಲ್ ಆ್ಯಂಡ್ ಫುಲ್ಲು. ಮತ್ತು ಲೇಟ್ ನೈಟ್ ನಿದ್ದೆ ಮಾಡೋದು, ಬೆಳಗ್ಗೆ ಬೇಗ ಎದ್ದೇಳ್ದಿರೋದು ನಮ್ಗೆ ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ. ಎತ್ಲಾಗ್ ತಿರ್ಗಿ ಪೀರಿಯಡ್ಸ್ ಒಂದು ಕರೆಕ್ಟಾಗಿ ಹೋಗ್ತಾ ಇದೆ. ಅದೊಂದು ನನಗೆ PCOD return ಆಗಿದೆ ಅಷ್ಟು ಬಿಟ್ರೆ ಮತ್ತೆ ಅದೇ ಹಳೆ ಚಾಲ್ಗೆ ಹೋಗ್ತಿದ್ದೆ. ಮತ್ತೆ ಹೆಚ್ಚೆತ್ಕೊಂಡು ಮತ್ತೆ ಮಾಡ್ತಾ ಇದ್ದೀನಿ. ಈಗ ನನ್ನ ಟಾರ್ಗೆಟ್ ಬಂದ್ಬಿಟ್ಟು ಒಂದು 58ವರೆಗೂ ಹೋಗೋಣ ಅಂತ ಇದೆ ಸ್ನೇಹಿತರೆ. ಏನೇ ಕಷ್ಟ ಆದರೂ ಇನ್ನು 6 ತಿಂಗಳಾದರೂ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಅದೇ ಈ ಸ್ಟಿಚಿಂಗಿಂದ ನಾನು ಸ್ವಲ್ಪ ಮೈಂಡನ್ನ ಇದು ಮಾಡ್ಕೊಳ್ದಿರಾ ಮಾಡ್ತಾ ಹೋಗೋಣ ಅಂತ. ಇನ್ನು ಅಂದರೆ ನಾನು ಡೈಲಿ ವೆಯ್ಟ್ ತೋರಿಸ್ತಾ ಇರ್ತೀನಿ. ಕೆಲವೊಂದು ಸಲ ಅಂದರೆ ಇವತ್ತಿನ ವೆಯ್ಟು ಕೂಡ ನಾನು ರಿವ್ಯೂ ಮಾಡಿಲ್ಲ ಅಲ್ವಾ. ಇವತ್ತು ಬಂದ್ಬಿಟ್ಟು ನನಗೆ ಹೆಚ್ಚು ಕಮ್ಮಿ 70.900 ಇತ್ತು ಸ್ನೇಹಿತರೆ. ನೆನ್ನೆಗೂ ಇವತ್ತಿಗೂ ಒಂದು 100 ಗ್ರಾಮ್ ಕಡಿಮೆ ಆಗಿದ್ದೀನಿ. ಬಟ್ ಇವತ್ತು 3 ಟೈಮು ಉಪ್ಪಿಟ್ಟೆ ತಿಂದಿರೋದ್ರಿಂದ ಮತ್ತೆ ನಾಳೆ 71 ತೋರಿಸ್ಲೂಬೋದು, ಇಲ್ಲ ಸೇಮ್ ವೆಯ್ಟು ಇರ್ಬೋದು, ಹೇಳೋಕ್ಕಾಗಲ್ಲ. ಕೆಲವೊಂದು ಸಲ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಟ್ರೆಸ್ ಫ್ರೀ ಇರ್ಬೇಕು. ನೀವು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ ಅಂತಂದರೆ ಮೈಂಡಲ್ಲಿ ಯಾವುದೇ ರೀತಿಯಾದಂಥ ಚಿಂತೆ ಇಟ್ಕೋಬೇಡಿ. 10 ದಿವಸ ನಿಮ್ಗೊಂದೇ ಥರದ ವೆಯ್ಟ್ ತೋರಿಸಿದ್ರೆ ಖಂಡಿತವಾಗ್ಲೂ ಮನ್ಸು ಬೇಜಾರಾಗುತ್ತೆ. ಬಟ್ ನಿಮ್ಮ ಪ್ರಯತ್ನನ ಬಿಡಬಾರ್ದು. ಮೇ ಬಿ 11ನೇ ದಿನಕ್ಕೆ ನೀವು ಅರ್ಧ kg ಕಮ್ಮಿ ಆಗಿರ್ಬೋದೇನೋ ಅಲ್ವಾ. ಸೊ ನನಗೆ ಒಂದೇ ದಿನಕ್ಕೆ 300 ಗ್ರಾಮ್ಸ್ ಕಮ್ಮಿ ಆಯ್ತಾ. ಇನ್ನು ನೋಡ್ಕೊಳ್ಳಿ, ಒಂದು ಹಾಗೆ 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 ಒಂದಿನ ಆಗ್ಬೋದು, ಒಂದು ಕೆಲವೊಂದು ದಿನಗಳು ಸೇಮ್ ವೆಯ್ಟೇ ತೋರಿಸ್ತಾ ಇರುತ್ತೆ, ಓಕೆನಾ. ಹಾಗಾಗಿ ನಾವು ಅದ್ರ ಬಗ್ಗೆ ಎಲ್ಲ ಫೀಲ್ ಮಾಡ್ಕೋಬಾರ್ದು. ಮೇನ್ ಸ್ಟ್ರೆಸ್ ಫ್ರೀ ಇರಬೇಕು. ಮೈಂಡ್ ಅನ್ನೋದು ನಾವು ವೆಯ್ಟ್ ಲಾಸ್ ಮಾಡ್ತಾ ಇದೀವಿ ಅಂತ ದಿನ ಎಲ್ಲ ಅದರಲ್ಲೇ ಮುಳುಗಿ ಎದ್ದೇಳ್ಬಾರ್ದು, ಓಕೆನಾ. ಬೆಳಗ್ಗೆ ಒನ್ಸ್ ನೀವು ವೆಯ್ಟ್ ನೋಡ್ಕೊಂಡ್ರಿ ಅಂತಂದ್ರೆ ನಾಳೆ ಬೆಳಗ್ಗೆವರೆಗೂ ವೆಯ್ಟ್ ಅನ್ನೋದನ್ನ ನೋಡಬೇಡಿ, ಎಷ್ಟು ಕಮ್ಮಿ ಆಗಿದ್ವಿ ಎಷ್ಟು ಕಮ್ಮಿ ಆಗಿದ್ವಿ. ಫಸ್ಟೆಲ್ಲ ನಾನು ಹಂಗೆ ಮಾಡ್ತಿದ್ದಿದ್ದು, ಬಟ್ ಈಗ ಸುಮಾರಷ್ಟು ಚೇಂಜ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಆ್ಯಂಡ್ ಈಗ ಸ್ಟಾರ್ಟಿಂಗಿಂದ ಮಾಡೋರು ತುಂಬ ಚೆನ್ನಾಗಿ ಇದು ಮಾಡ್ಕೊಂಡು ಹೋಗ್ಬೋದು, ವೆಯ್ಟ್ ಲಾಸ್ ಚೆನ್ನಾಗಿ ಆಗ್ತೀರಾ. ಸೊ ನಂತರ ಒಂದು 20 kg ಕಮ್ಮಿ ಆದಮೇಲೆ ಸ್ವಲ್ಪ ಕಡಿಮೆ ಆಗಬಹುದು, ಅದಕ್ಕೆಲ್ಲ ನೀವು ಇದು ಮಾಡ್ಕೋಬಾರ್ದು. ಒಂದು 20, 21 kg, 22 kg ಕಡಿಮೆ ಆದಮೇಲೆ ನಿಮಗೆ ಒಂದು 10 kg ಕಡಿಮೆ ಆಗೋಕ್ಕೆ ವರ್ಷನೇ ಬೇಕಾಗಬಹುದು. ಇದು ಹೆಂಗೆ ಅಂತಂದರೆ ತುಂಬ ಕ್ರ್ಯಾಶ್ ಡಯಟ್ಸ್ ಎಲ್ಲ ಮಾಡಿಬಿಟ್ಟು ತುಂಬ ಹೆಂಗೆ ಅಂತಂದರೆ ಸ್ಟ್ರಿಕ್ಟ್ ಡಯಟ್ ಎಲ್ಲ ಮಾಡಿಬಿಟ್ಟು ನಾವು ಇಳಿಸ್ಕೊಂಡ್ರೆ ಆಟೋಮೆಟಿಕ್ಲಿ ಜಾಸ್ತಿ ಆಗ್ಬಿಡುತ್ತೆ ಸ್ನೇಹಿತರೆ. ನೀವು ಕೆಲವೊಂದು ತಂಬನೈಲ್ ನೋಡ್ಬೋದು, ತಮ್ನೈಲ್ ಅಂತಂದರೆ ಹಾಕಿರ್ತಾರೆ, ಈ ಒಂದು ಡಯಟ್ ಮಾಡಿ ವಾರದಲ್ಲೇ 5 kg ಕಮ್ಮಿ ಆಗ್ಬಿಡ್ತೀರಾ ಅಂತ. ಆಗಲ್ಲ ಸ್ನೇಹಿತರೆ, ನಾನು ಹೇಳ್ತೀನಲ್ವಾ, ತಿಪ್ಪರ್ಲಾಗ ಹಾಕಿ ತಲೆ ಕೆಳಗಡೆ ಇಟ್ಟು ಕಾಲ್ ಮೇಲೆ ಇಟ್ರೆ ನಾನು ಇಷ್ಟೆಲ್ಲ ಕಷ್ಟಪಟ್ಟರೆ 1 kg ಆಗೋದೇ ಹೆಚ್ಚಾಗ್ಬಿಟ್ಟಿದೆ. ಅಂಥದ್ರಲ್ಲಿ 5 kgs ಅದನ್ನೆಲ್ಲ ನಂಬಕ್ಕೆ ಹೋಗ್ಬಿಡಿ. ನಿಮ್ಮ ಟಾರ್ಗೆಟು ತಿಂಗ್ಳಿಗೆ 5-5 kg 6 kg ಆಗಬೇಕು ಅನ್ನೋದು ಮಾತ್ರ ನಿಜವಾಗ್ಲೂ ಮೈಂಡಲ್ಲಿ ಇಟ್ಕೋಬೇಡಿ. ಹೆಲ್ದಿಯಾಗಿ ನನ್ನ ಪ್ರಕಾರ ನಾನು ಇವಾಗ ತಿಳ್ಕೊಂಡಿರೋದು ಒಂದಷ್ಟು ಮೈಂಡಲ್ಲಿ ಅನ್ಕೊಂಡಿರೋದು, ಒಂದು ಮಂತ್ಗೆ 3 kgs target ಇಟ್ಕೊಳ್ಳಿ, ಜಾಸ್ತಿ ಬೇಡ. 3 kgs ದಿನಕ್ಕೆ 100 ಗ್ರಾಮ್ ಆದರೆ ಸಾಕು. ನೀವು ಅಷ್ಟನ್ನ ಮಾತ್ರ ಮೈಂಡಲ್ಲಿ ಇಟ್ಕೊಳ್ಳಿ. ಇನ್ನು ಜಾಸ್ತಿ ಆಯ್ತಾ ಖುಷಿ ಪಡಿ. ಸೇಮ್ ಒಂದೇ ಥರದ ವೆಯ್ಟ್ 2 ದಿನ 3 ದಿನ ತೋರಿಸ್ತಾ ನೋ ಪ್ರಾಬ್ಲಮ್, ಓಕೆನಾ? ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಪದೇ ಪದೇ, ಸ್ಟ್ರೆಸ್ ಫ್ರೀಯಾಗಿ ನೀವು ಡಯಟ್ ಮಾಡಬೇಕು. ಅವ್ರ ಇವ್ರ ಮಾತೆಲ್ಲ ಕೇಳ್ಕೊಂಡು ತಲೆ ಕೆಡ್ಸ್ಕೋಬಾರ್ದು. ಈಗ ನಂದು ಒಂದು ದಿನಕ್ಕೆ 200 ಕಮ್ಮಿ ಆಗ್ಬೋದು, 100 ಕಮ್ಮಿ ಆಗ್ಬೋದು, ಆಗದೇನೂ ಇರ್ಬೋದು, ಒಂದು 3-4 ಡೇಸ್ ಒಂದೇ ವೆಯ್ಟ್ ತೋರಿಸ್ಬೋದು. ಸೊ ನಾನಂತೂ ತುಂಬ ಜೆನ್ಯೂನ್ ಆಗಿದ್ದೀನಿ ಸ್ನೇಹಿತರೆ. ಏನು ವೆಯ್ಟ್ ತೋರಿಸಿದ್ರು ಒಂದು ವಾರ ಫುಲ್ ಒಂದೇ ವೆಯ್ಟ್ ತೋರಿಸಿದ್ರು ನೋ ಪ್ರಾಬ್ಲಮ್. ಅಯ್ಯೋ ಹೆಂಗಪ್ಪ ತೋರಿಸೋದು, ಏನು ಅನ್ಕೊಂತಾರೋ ಅನ್ನೋದೆಲ್ಲ ಮೈಂಡಿಂದ ತೆಗ್ದಾಕ್ಬಿಟ್ಟಿದ್ದೀನಿ. ನನ್ನ ಡೈಲಿ ವೆಯ್ಟ್ ಏನಿರುತ್ತೋ ಅದನ್ನು ಮಾತ್ರನೇ ನಾನು ತೋರಿಸ್ತಾ ಹೋಗ್ತೀನಿ ಇನ್ಮೇಲೆ, ಓಕೆನಾ? ಅದೇ ಹೇಳ್ತಾ ಇದ್ದೀನಲ್ಲ, ಅವರು ಸಿಸು ಕಡಿಮೆ ಆಗ್ತಿದಾರಲ್ಲ, ನಾನು ಕಡಿಮೆ ಆಗ್ತಾ ಇಲ್ವಲ್ಲ ಅಂತ ಮಾತ್ರ ಅನ್ಕೋಬಾರ್ದು. ಒಬ್ಬರ ಬಾಡಿ ಇದ್ದಂಗೆ ಇನ್ನೊಬ್ರ ಬಾಡಿ ಇರಲ್ಲ. ಒಬ್ಬರಿಗೆ ಒಂದು ಡಯಟ್ ಸೆಟ್ ಆದಂಗೆ ಇನ್ನೊಂದು ಡಯಟ್ ಸೆಟ್ ಇನ್ನೊಬ್ರಿಗೆ ಸೆಟ್ ಆಗಲ್ಲ. ಒಬ್ಬರಿಗೆ ಒಂದು ಫುಡ್ ಸೆಟ್ ಆದಂಗೆ ಇನ್ನೊಬ್ರಿಗೆ ಒಂದು ಫುಡ್ ಸೆಟ್ ಆಗಲ್ಲ. ಯಾಕಂದ್ರೆ ನಿಮ್ಮ ಬಾಡಿ ವೇರಿಯೇಷನ್ನೇ ಬೇರೆ ಇರುತ್ತೆ, ನಿಮ್ಮ ಹೈಟೇ ಬೇರೆ ಇರುತ್ತೆ, ನಿಮ್ಮ ವೆಯ್ಟೇ ಬೇರೆ ಇರುತ್ತೆ, ಓಕೆನಾ? ಅವರವರ ಬಾಡಿಗೆ ಅವರವರ ವೆಯ್ಟಿಗೆ ತಕ್ಕಂಗೆ ಫುಡ್ ಅನ್ನೋದು, ಕ್ಯಾಲೋರೀಸ್ ಅನ್ನೋದು ಬೇಕಾಗುತ್ತೆ. ಸೊ ಹಾಗಾಗಿನೇ ನೀವು ಒಂದು ವಾರ ಮಾಡಿ ನೋಡಿ, ಅದರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತಾ, ನೀವು ಕಂಟಿನ್ಯೂ ಮಾಡ್ಕೊಂಡೋಗಿ. ನಿಮ್ಗೆ ಗೊತ್ತಾಗುತ್ತೆ ಇವತ್ತು ಏನು ಫುಡ್ ತಿಂದಿದ್ದೀನಿ, ಇದರಿಂದ ನನಗೆ ನಿನ್ನೆ ಏನು ತಿಂದಿದ್ದೀನಿ, ಇವತ್ತು ಅದರಿಂದ ವೆಯ್ಟ್ ಲಾಸ್ ಆಯ್ತಾ ಇಲ್ವಾ. ಕೆಲವೊಂದ್ಸಲ ಉಬ್ರ ಅನಿಸುತ್ತೆ ಕೆಲವೊಂದು ಫುಡ್ಡು ನಮಗೆ, ಇಲ್ಲ ತುಂಬ ಹೊಟ್ಟೆ ಖಾಲಿ ಬಿಟ್ಟಾಗ ನಿಮಗೆ ಬ್ಲೋಟಿಂಗ್ ಅನ್ನೋದು, ಗ್ಯಾಸ್ ಆ ಥರ ಗ್ಯಾಸ್ ಫಾರ್ಮ್ ಆಗೋದು ಆ ಥರ ಎಲ್ಲ ಆಗುತ್ತೆ. ಸೊ ಅದನ್ನು ನೀವು ಬ್ಯಾಲೆನ್ಸ್ ಮಾಡ್ಕೋಬೇಕು. ಸುಮಾರು ನೋಡ್ತಾ ಇರಿ ಡಯಟ್ ಬಗ್ಗೆ ನಿಮಗೆ ಏನೆಲ್ಲ ತಿಳುವಳಿಕೆ ಬೇಕೋ ಅದನ್ನೆಲ್ಲ ತಿಳ್ಕೊಂಡು ಡಯಟ್ ಅನ್ನೋದನ್ನ ಸ್ಟಾರ್ಟ್ ಮಾಡಿ. ಆಲ್ರೆಡಿ ತುಂಬ ಜನ ಸ್ಟಾರ್ಟ್ ಮಾಡಿರ್ತೀರಾ, ಸೊ ಜಾಸ್ತಿ ಏನು ಹೇಳೋ ಅವಶ್ಯಕತೆ ಇರಲ್ಲ. ಬಟ್ ನಮ್ಮ ಚಾನೆಲ್ನಲ್ಲಿ ಯಾರಾದರೂ ಹೊಸಬ್ರು ಆಗಲೇ ಇನ್ನೂ ಮೋಟಿವ್ ಬೇಕು ಅನ್ನೋರು ಯಾರಾದರೂ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನೀವು ಮಾಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಂತರ ಅಂತೂ ಅವಾಗವಾಗ ಬಿಟ್ಬಿಡ್ಬೇಡಿ. ನಾನಿವಾಗ ಅನ್ಕೊಂಡಿದ್ದೀನಿ ಯಾಕೆ ಇಷ್ಟೊಂದು ಇದಾಗ್ಬಿಟ್ಟಿದ್ದೀನಿ, ಏನೇ ಆಗಲಿ ಈ ಸಲ ಮಾತ್ರ 58 ರೀಚ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಹಿಂದೆಜ್ಜೆ ಇಕ್ಬಾರ್ದು ಅಂತ ಅನ್ಕೊಂಡಿದ್ದೀನಿ. ದೇವ್ರ ದಯೆ, ವೆಂಕಟೇಶ್ವರನ ದಯೆ, ಬೇಗ ಹಾಗೇ ಮಾಡ್ಕೊಂಡು ಹೋದರೆ ಸಾಕು. ಸೊ ಇದಿಷ್ಟು ಸ್ನೇಹಿತರೆ, ನಾಳೆ ಯಥಾ ಪ್ರಕಾರ ಡೇ 4 ಡಯಟ್ ವ್ಲಾಗ್ ಅಂತೂ ಬಂದೇ ಬರುತ್ತೆ. ಸೊ ಇವತ್ತು ನಾನು ಅದೇ ಹೇಳದ್ನಲ್ವ, ಉಪ್ಪಿಟ್ಟು ಕೇಸರಿ ಬಾತು ಮಾಡಿಬಿಟ್ಟಿದ್ದೆ ಸ್ನೇಹಿತರೆ. ಒಂದಷ್ಟು ಉಪ್ಪಿಟ್ಟು ಒಂದಷ್ಟು ಕೇಸರಿ ಬಾತು ಬೆಳಗ್ಗೆ, ಮಧ್ಯಾಹ್ನ ಮತ್ತೆ ಒಂದಿಷ್ಟು ಉಪ್ಪಿಟ್ಟು ಮತ್ತೆ ಒಂದಷ್ಟು ಕೇಸರಿ ಬಾತು ಆಯಿತು. ಮತ್ತೆ ಸಾಯಂಕಾಲ ಒಂದಷ್ಟು ಉಪ್ಪಿಟ್ಟು ಮತ್ತೆ ಕೇಸರಿ ಬಾತು, ಇಷ್ಟನ್ನು ತಿಂದಿದ್ದೀನಿ. ಹಾಗಾಗಿನೇ ನಾನು ಡಯಟ್ ಏನು ವಿಡಿಯೋ ಕಂಟೆಂಟ್ಗೆ ನನಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ವಿಡಿಯೋ ಇಲ್ಲ. ಸೊ ಹಾಗಾಗಿನೇ ದಯವಿಟ್ಟು ಬೈಕೋಬೇಡಿ, ನಾಳೆ ಒಳ್ಳೆ ವಿಡಿಯೋ ಜೊತೆಗೆ ಬರ್ತೀನಿ. Okay, thank you for watching, bye. Once again ಎಲ್ರಿಗೂ ನನ್ನ ಕಡೆಯಿಂದ thank you so much.